ಹಾಯ್ ಫ್ರೆಂಡ್ಸ್, ನಾವು ಅಂಬಲಿ ಹೋಗ್ತಿದೀವಿ. ಅಂಬಲಿಗೆ ಹೋಗ್ಬೇಕಂದ್ರೆ ಈಗ ಸದ್ಯ ಇನ್ನು ನಾವು ಮಣಿಪುರದಾಗ ಅದೀವಿ. ಇನ್ನು ನಮ್ಮ ಮಹಾಲಿಂಗಪುರ ಮಹಾಲಿಂಗಪುರಲ್ಲಿ ಇರುವಂಥ ದೇವಸ್ಥಾನಕ್ಕೆ ಹೊಂಟಿವು, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ. ಬರ್ರಿ, ಮಹಾಲಿಂಗೇಶ್ವರ ಗುಡಿ ನೋಡೋಣ, ನಮಸ್ಕಾರ ಮಾಡಿ ಹೋಗೋಣ.
ಮಾದೇವ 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 ಮಾದೇವ.
ಇವಾಗ ದೇವಸ್ಥಾನಕ್ಕೂ ಹೋಗಿ ಬಂದಿದ್ದೀವಿ. ಇವಾಗ ಅಂಬೋಲಿ ಘಾಟ್ ಹೊಂಟಿದ್ದೀವಿ, ಹೋಗೋಣ. ಇನ್ನ ಅಂಬುಲಿ ಚಿಕ್ಕದೀವು. ಇವ ನಾಷ್ಟ ಮಾಡೋದು ಬೇಡ, ಈಗ ನಾ ಫೋಟೋ ಹೊಡ್ಕೊತನಂತೆ ಅಂಗಿ ಚೇಂಜ್ ಮಾಡಾಕತ್ತಾನ. ಇವನು ಬಾಡಿ ನೋಡಿ ಅನ್ಕಿ ನಮ್ ಹುಡುಗ ಫಿದಾ ಆಗ್ಬಿಟ್ಟಾರ ನೋಡ್ರಿ. ಡ್ರೆಸ್ ಹಂಗ್ ಜಗ್ತಾನ ಅವ ಅನ್ಕೋ ನಿಂದ್ರಾಕತ್ತಾರ ರೋಡ್ ಮೇಲೆ ಓಡಾಡ್ ಸಾಯಾಕತ್ತಾನ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿರೋ ಚಂದನ.
ಬಟ್ ಈ ಕೆಲಸ ನಾಲ್ಕು ಜನರಿಂದ ಕಷ್ಟ.
ಆದ್ರೆ ಎಂಟು ಜನದ ಕೈಲಾಗುತ್ತೆ.
ಇನ್ನಾಲ್ಕು ಜನ ಯಾರು?
ಇವನು ಶೆಟ್ಟಿ, ಡೂಪ್ಲಿಕೇಟ್ ಎಕ್ಸ್ಪರ್ಟ್. ಗ್ರಾಚಾರ ಕೆಟ್ಟು ಪೊಲೀಸವ್ರಿಗೆ ಸಿಕ್ಕಾಕೊಂಡ. ಸದ್ಯಕ್ಕೆ ಜೈಲೇ ಗಟ್ಟಿ. ಇವನು ನಾಗಿ, ಡೂಪ್ಲಿಕೇಟ್ ದಂಧೆಲಿ ಶೆಟ್ಟಿ ಪಾರ್ಟ್ನರ್. ಇವರಿಬ್ರು ಸೇರಿದ್ರೆ ಭೂಮಿ ಮೇಲಿರೋ ಯಾವ ವಸ್ತುನ್ ಬೇಕಾದ್ರೂ ಡೂಪ್ಲಿಕೇಟ್ ಮಾಡ್ತಾರೆ, ಮನುಷ್ಯನ ಒಬ್ಬನ್ ಬಿಟ್ಟು. ಒರಿಜಿನಲ್ ಅಂತ ಇವ್ರ ಜೀವನದಲ್ಲಿರೋದು ಒಂದೇ, ಅದು ಚಡ್ಡಿ. ಯಾಕೆ ಅಂದ್ರೆ ಇವನ್ ಗೆಂಡೆ ಮೆಕ್ಯಾನಿಕ್, ಡ್ರೈವಿಂಗ್ ಎಕ್ಸ್ಪರ್ಟ್. ಗಾಳಿ ಬೀಸೋ ಸ್ಪೀಡ್ಗೆ ಸರಿಸಾಟಿಯಾಗಿ ಗಾಡಿ ಓಡಿಸ್ತಾನೆ. ಕಾರ್ ರೇಸರ್ ಆಗ್ಬೇಕು ಅನ್ನೋದೇ ಇವನ್ ಗೋಲು. ಆದ್ರೆ ಲೈಫಲ್ಲಿ ಸಕ್ಸಸ್ ಆಗೋದಕ್ಕೆ ಒಂದ್ ಫಾರ್ಮುಲನ್ನು ಸಿಗದೆ ಜೈಲಿಗೆ ಸೇರಿರೋದೇ ಇವನ್ ಫೀಲು.
ಏ ಚಿಗವ.